L B L B college Sagara ವಿದ್ಯಾ ಅಲ್ಲಿ ಓದ್ತಾ ಇರುವ ವಿದ್ಯಾರ್ಥಿ. ನಮ್ಮ ಕಾಲೇಜಿನಲ್ಲಿ ಇಪ್ಪತ್ತೆರಡರಂದು ನಡೆದ ರೋಡ್ ಆಕ್ಸಿಡೆಂಟ್ನಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಅನುಷಾ ಸೆಕೆಂಡ್ ಬಿ ಸಿ ಅವರು ಮರಣಪಟ್ಟಿದ್ದಾರೆ. ಇದಕ್ಕೆ ಕಾರಣ ಏನಂದರೆ, ಆಕ್ಸಿಡೆಂಟ್ ಆಗಿದೆ ಏನಕ್ಕಂದರೆ ನಮ್ಮ ಕಾಲೇಜ್ ಎದುರುಗಡೆ ರೋಡ್ನಲ್ಲಿ ಬ್ಯಾರಿಕೇಡ್ ಅಥವಾ ಏನೂ ಸೇಫ್ಟಿ ಪ್ರಿಕಾಷನ್ಸ್ ಏನೂ ಇದ್ದಿಲ್ಲ. ಇದರಿಂದ ಇವಳ ಜೀವವನ್ನು ನಾವು ಕಳ್ಕೊಳ್ಬೇಕಾಗಿದೆ. ಏನಕ್ಕಂದರೆ ನಮ್ಮ ಈ ಅನುಷಾ ಅನ್ನೋ ಹುಡುಗಿ ನಮ್ಮ ಸೆಕೆಂಡ್ ಬಿ ಸಿ ಇವಳು ನಮ್ಮ ಕಾಲೇಜಿನಲ್ಲಿ ಬಂದಿದ್ದರೂ ಸಹ ಫ್ರಂಟ್ ಬೆಂಚಿನಲ್ಲಿ ಕೂತು ಅವು ಅತಿ ಅನ್ ಅತಿ ಹೆಚ್ಚಿನ ಅಂಕವನ್ನು ಪಡೆದಂಥ ಹುಡುಗಿಗಳು. ಇವಳ ಜೀವಕ್ಕೆ ಯಾರು ಕಾರಣವಂತೂ ನಮ್ಗೆ ಇನ್ನೂ ಗೊತ್ತಾಗಿಲ್ಲ. ಯಾರು ಇದಕ್ಕೆ ಹೊಣೆ ಆಗಿಲ್ಲ. ನಮ್ಮ ಸರ್ಕಾರ ಇದಕ್ಕೆ ಏನು ಪರಿಹಾರ ಕೊಡ್ತಾರೆ ಅಂತ ಕೊಡಬೇಕು. ನಮ್ಮ ಕಾಲೇಜಿನ ಎದುರುಗಡೆ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು ಪ್ರಿಕಾಷನ್ಸ್ ಏನೂ ಸಹ ಇಲ್ಲ. ನಮ್ಮ ಕಾಲೇಜಿನ ಎದುರುಗಡೆ ಏನೂ ಇಲ್ಲ ಅಂದರೆ ಸೇಫ್ಟಿ ಅನ್ನೋ ಏನೂ ಇಲ್ಲ. ಇವಾಗ ಬ್ಯಾರಿಕೇಡ್ ಹಾಕ್ಸ್ಯಾರೆ, ಆದರೆ ಇದಕ್ಕಿಂತ ಮುಂಚೆ ಏನೂ ಇದ್ದಿಲ್ಲ. ಇದು ಮರಣ ಕಾರಣ ಅದೇ. ಅದಕ್ಕೆ ನಮ್ಮ ಸರ್ಕಾರ ಇವಳಿಗೆ ಏನು ಪರಿಹಾರ ಕೊಡೋಕ್ಕಾಗತ್ತೋ ಅದು ಕೊಡಬೇಕು. ಹಾಗೂ ನಮ್ಮ ಕಾಲೇಜಿನ ಎದುರುಗಡೆ ಬಸ್ ಸ್ಟ್ಯಾಂಡ್ ಇಲ್ಲ, ಬಸ್ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಅದು ಬಸ್ ಸ್ಟ್ಯಾಂಡ್ ಬರಬೇಕು ಅಲ್ಲಿ ಆದಷ್ಟು ಪಟ್ಟ ಎಲ್ಲ ಬಸ್ಗಳು ಮಕ್ಕಳಿಗೆ ಏನೆಲ್ಲ ವ್ಯವಸ್ಥೆ ಮಾಡೋಕ್ಕಾಗುತ್ತೆ ಅದೆಲ್ಲವನ್ನು ಸರ್ಕಾರದಲ್ಲಿ ಕೊಡಬೇಕಂತ ನಾವು ಕೇಳ್ಕೊಳ್ತೀವಿ. ಅದು ನಮ್ಮ ಸಾಗರದ ಎಲ್ ಬಿ ಕಾಲೇಜ್ ವಿದ್ಯಾರ್ಥಿ ಅಂತ ಮಾತ್ರ ಅಲ್ಲ, ನಮ್ಮ ಸಾಗರದಲ್ಲಿರೋ ಎಲ್ಲ ಕಾಲೇಜ್, ಸಾಗರ ಮಾತ್ರ ಅಲ್ಲ, ನಮ್ಮ ಕನ್ನಡ ಇಡೀ ಕಾಲೇಜ್ ಎಲ್ಲೆಲ್ಲ ನಮ್ಮ ಇಂಡಿಯಾದಲ್ಲಿ ಎಲ್ಲೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೋ ಅವರಿಗೆಲ್ಲರಿಗೂ ಅವ್ರಿಗೆ ಏನೆಲ್ಲ ಸಹಾಯ ಬೇಕು ಎಲ್ಲವನ್ನು ಮಾಡಿಸ್ಕೊಡ್ಬೇಕಂತ ಸರ್ಕಾರದಲ್ಲಿ ವಿನಂತಿ ಮಾಡ್ತೀನಿ.
ಹೆಸರು ಮಾನಸ. ನಾನು ಸೆಕೆಂಡ್ ಇಯರ್ ಬಿ ಸಿ ಎಲ್ಲೇ ಓದ್ತಿರೋದು. ಇವಳು ನನ್ನ ನಮ್ಮ ಕ್ಲಾಸ್ಮೇಟೆ, ಫಸ್ಟ್ ಬೆಂಚ್ ಹುಡುಗಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಓದ್ತಾ ಇದ್ಲು. ಶಿಸ್ತಿಗೆ ಮತ್ತೊಂದು ಹೆಸರೇ ಅನುಷಾ ಅಂತ ಹೇಳ್ಬೋದಿತ್ತು. ಯಾವುದೇ ನಾವು ಎಲ್ಲೇ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಆಗಿರ್ಬೋದು, ಇಲ್ಲ ಅವಳು ಅವಳ ಭವಿಷ್ಯನ ರೂಪಿಸ್ಕೊಳ್ಳೋಕೆ ನಾನು ತುಂಬ ಚೆನ್ನಾಗಿ ಓದಬೇಕು, ನಾನು ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಆಸೆ ಪಟ್ಟಿದ್ಲು. ಆದರೆ ಅವಳಿಗೆ ಹಿಂಗಾಗಿದ್ದಕ್ಕೆ ನಮಗೆ ತುಂಬ ಅಂದರೆ ತುಂಬ ನೋವಾಗಿದೆ. ಹಿಂಗಾಗಬಾರ್ದಿತ್ತು. ನಾವು ಅವಳನ್ನ ಬಾಡಿ ನೋಡೋಕೆ ಹೋದಾಗ ನಮಗೆ ಒಂಥರ ಯಾವ ಥರ ಅಂತಂದರೆ, ಆ ಜಾಗದಲ್ಲಿ ನಾವಿದ್ರೆ ಹೇಗಾಗ್ತಿತ್ತು ಅಂತ ನಮಗೆ ತುಂಬ ನೋವಾಯಿತು. ಯಾವ ತಂದೆ ತಾಯಿಗೂ ಆಗಿರ್ಬೋದು ಆ ಥರ ನೋವು ಬೇಡ. ಇವಾಗ ಆಗೋದು ಆಗ್ಬಿಟ್ಟಿದೆ, ಆದರೆ ಇನ್ನೂ ಮತ್ತೊಂದು ವಿದ್ಯಾರ್ಥಿಗೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತೀನಿ. ಅದಕ್ಕೆ ನಮ್ಮ ಕಾಲೇಜ್ ಮುಂದೆ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು ಏನು ಅದು ಹೈವೇ ಆಗಿರೋದು ನಮಗೂ ಗೊತ್ತಾಗುತ್ತೆ ಹೈವೇ ಅದು, ಬಟ್ ಆದರೆ ಒಂದು ಕಾಲೇಜ್ ಅವರು ಕಾಲೇಜ್ಗೋಸ್ಕರನಾದರೂ ಮತ್ತೊಂದು ವಿದ್ಯಾರ್ಥಿಗೆ ಆಗಬಾರ್ದಂತ ಬೇಕಾಗಿರೋದು ಎಲ್ಲದನ್ನೂ ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ. ಬಸ್ ಸ್ಟ್ಯಾಂಡ್ ಮಾಡ್ಕೊಡ್ಬೇಕು. ಬ್ಯಾರಿಕೇಡ್ ಇಟ್ಟಿದ್ದಾರೆ, ಬಟ್ ಆದರೆ ಯಾ ಅದು ತಕ್ಕೊಂಡು ಹೋಗ್ಬೋದು ಮತ್ತೆ, ಯಾಕಂದರೆ ಮತ್ತೆ ಆಕ್ಸಿಡೆಂಟ್ ಆಗಿದ್ಮೇಲೆ ಹಾಕ್ತಾರೆ, ಮತ್ತೆ ಮತ್ತೊಂದು ಕಡೆ ಆಕ್ಸಿಡೆಂಟ್ ಆದರೆ ಮತ್ತೆ ತಕೊಂಡು ಹೋಗ್ತಾರೆ. ನಮಗೆ ಪರ್ಮನೆಂಟ್ ಆಗಿ ಎಲ್ಲದನ್ನೂ ಮಾಡಿಸ್ಕೊಡ್ಬೇಕಂತ ಕೇಳ್ಕೊತೀನಿ.
ಅಂತ ಮಾಡ್ಬಿಟ್ಟು ನಮಗೆ ನಾವು ಅಲ್ಲಿ ಏನಾರು ತೊಂದರೆ ಆದ್ರೆ ಮಾತ್ರ ಸ್ಪೀಡ್ ಬ್ರೇಕರ್ಸ್ ಬಂದಾಗ ಸರ್, ಅಕಸ್ಮಾತ್ ಏನೋ ತೊಂದರೆ ಇದ್ದಾಗ ತೆಗಿತಾರೆ. ಅವಾಗ ಹೋಗಿ ಜೀವದ ಯಾರು ಹೊಣೆ ಸರ್? ಈಗ ಈ ಹುಡುಗಿ ಕಾಲೇಜಿಗೆ ಫಸ್ಟ್ ಬರುವಂತ ಹುಡುಗಿ ಸರ್, ಅವಳ ಭವಿಷ್ಯ ಏನಾಯ್ತು ಸರ್? ಅದಕ್ಕಾಗಿ ನಾವು ಕೇಳ್ಕೊಂತ ಇರೋದು ಪರ್ಮನೆಂಟ್ ಸ್ಪೀಡ್ ಬ್ರೇಕರ್ಸ್, ಈಗ ಬ್ಯಾರಿಕೇಡ್, ಸ್ಪೀಡ್ ಬ್ರೇಕರ್ಸ್, ಆಮೇಲೆ ಸೈನ್ ಬೋರ್ಡ್ಸ್ ಸೈನ್ ಬೋರ್ಡ್ಸ್ ಹಾಗೆ ಬಸ್ ಸ್ಟ್ಯಾಂಡ್ ಕೂಡ.
ನಾಲ್ಕು ನಾಲ್ಕು ಮೂರ್ನಾಲ್ಕು ದಿನ ಆಯ್ತು ಸರ್ ಬಸ್ ಸ್ಟ್ಯಾಂಡ್ ಇಲ್ಲ. ಅಲ್ಲಿ ಒಂದು ದಿವಸ ಬಸ್ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಬಸ್ ಸ್ಟ್ಯಾಂಡ್ ಇಲ್ಲ ಮುಂದೆ. ಇಲ್ಲಿ ಬರೋದು ಒಂದೇ ಒಂದು K S R T C ಬಸ್ಸಲ್ಲಿ ನಿಲ್ಸಲ್ಲ ಸರ್. ನಾವು ಏನು ಮಾಡೋದು?
ಸಿದ್ದಾಪುರ ಹೋಗೋ ಸೈಡ್ ಒಟ್ಟು ನಿಲ್ಸಲ್ಲ. ನಮ್ಗೆ ಅಲ್ಲಿ ಬಸ್ ಸ್ಟ್ಯಾಂಡ್ ಬೇಕಾಗಿದ್ರೆ ಸರ್, ನಮಗೆ ಅದು ಒಂದು ಟೆಂಪ್ರರಿ ಒಂದು ಬಸ್ ಸ್ಟ್ಯಾಂಡ್ ಆದರೂ ಮಾಡ್ಕೊಡಿ ಸರ್. ಒಂದು ಸಣ್ಣ ಸೂಟ್ ಅಂತ ನಮ್ಗೆ ಫೆಸಿಲಿಟಿ ಅದೊಂದು ಸ್ವಲ್ಪ ನೋಡಿ
ಆಮೇಲೆ ಬ್ಯಾರಿಕೇಡ್ಸ್ ಎಲ್ಲ ಹಾಕ್ತಾರೆ. ಆಕ್ಸಿಡೆಂಟ್ ಆಗಿ ನಾಲ್ಕು ದಿವಸಕ್ಕೆ ಬ್ಯಾರಿಕೇಡ್ಸ್ ಹಾಕ್ತಾರೆ, ಆಮೇಲೆ ತೆಗಿತಾರೆ. ಅದು ಪರ್ಮನೆಂಟ್ ಆಗಿ ಹಾಕ್ತಾರೆ.
ಕರಿತೀವಿ
ಸರ್, ಆದಷ್ಟು ಪಟ್ಟ.
ಸರ್, ಮತ್ತೆ ಬಸ್ಸು ತುಂಬಾ ಬೇಗ ಬರುತ್ತೆ.
ಸರ್, ಅದು ನಮ್ದು ಒಂದೇ ಕಾಲೇಜಿಂದ ಅಂತ ಅಲ್ಲ ಸರ್.
ತುಂಬ
ಈಗ ಫಸ್ಟ್ ಕಾಲೇಜು
ಸರ್, ಇವಾಗ ಎಲ್ ಬಿ ಕಾಲೇಜ್ ಮುಂದೆ ಆಗಿದೆ, ಎಲ್ ಬಿ ಕಾಲೇಜ್ ಮುಂದೆ ಬ್ಯಾರಿಕೇಡ್ಸ್ ಇದೆ. ಇನ್ನು ಉಳಿದಿದ್ದ ಎರಡು ಕಾಲೇಜ್ ಮುಂದೆನೂ ಬ್ಯಾರಿಕೇಡ್ಸ್ ಇಲ್ಲ. ಈ ತರ ಮಾಡಿದ್ರೆ ಬ್ಯಾರಿಕೇಡ್ ಅಲ್ಲಿ ಏನು ಯೂಸ್ ಇಲ್ಲ ಸರ್.
ಒಂದು ವರ್ಷದಿಂದ ಸರ್, ಇಂದಿರಾ ಗಾಂಧಿ ಮುಂದೆ ಆಯ್ತು ಸರ್ ಒಂದು ವರ್ಷದಿಂದ.
ನೀವು ಪರ್ಮನೆಂಟ್ ಆಗಿ ಇಟ್ಬಿಡಿ.
ಆಮೇಲೆ ಬ- ಈಗ ಇದ್ರ ಹತ್ರ ಎಂಥದ್ದು ಇಲ್ಲ
ಕಾಲೇಜಿಗೆ ಅಂತಾನೆ ಬ್ಯಾರಿಕೇಡ್ಸ್ ತರಿಸಿ ಅಲ್ಲೇ ಇಟ್ಬಿಡಿ. ಎಮರ್ಜೆನ್ಸಿ ಇದ್ರೆ ನೀವು ಇನ್ನೂ ತರಿಸ್ಕೊಳ್ಳಿ ಗೌರ್ಮೆಂಟ್ ಇಂದ. ಬಟ್ ಕಾಲೇಜ್ ಎದುರುಗಡೆ ಇರೋದನ್ನ ಇರ್ಲಿ, ನೀವು ಎಮರ್ಜೆನ್ಸಿಗೆ ಅಂತ ತಗೊಳ್ಳೋದು ಬೇಡ ಅದನ್ನ.
ಸರ್, ಅದು ಹೈವೇ ಆಗಿರೋ ಕಾರಣ ಯಾವುದೇ ಬಸ್ನ ಅಲ್ಲಿ ನಿಲ್ಸಲ್ಲ. ಬಸ್ ನಿಲ್ಸಿದ್ರು ಓಡೋಗಿ ಹತ್ಬೇಕು. ಅದರಿಂದನೂ ಎಷ್ಟು ಅಪಘಾತಗಳಾಗ್ತವೆ.
ಸರ್, ಹತ್ತದು ಇವತ್ತು ಬೆಳಗ್ಗೆ ಸರ್ ನೋಡಿದ್ದೀವಿ ಸರ್, ಅಲ್ಲಿ ನಿಂತ್ಕೊಂಡು ಆ ಬಸ್ಸಲ್ಲಿ ಹತ್ತಿದ್ದಾರೆ ಒಬ್ರು, ಮತ್ತು ಹತ್ತಿಲ್ಲ, ಒಂದು ಕಾಲು ಹೊರಗಡೆ ಅಷ್ಟರಲ್ಲಿ ತೆಗ್ದಾಗಿದೆ ಸರ್ ಬಸ್.
ಸರ್,
ಎಷ್ಟಂತ
ನಾವು ಇವತ್ತು
ಇದು
ಸರ್, ಸುಮಾರು ಆಗಿದೆ
ಏನಿವತ್ತು
ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ ಸರ್, ಆಲ್ರೆಡಿ
ಸರ್.
ಸರ್. ಹಾಗೆ
ನಾವು ತುಂಬಾ ಸಲ ಹೇಳಿದೀವಿ. ಆ, ಮತ್ತೆ ಕೆರೆ ಕಟ್ಟೆನೂ ಹೊಡೆದಿದ್ದಾರೆ.
ಇವತ್ತು ಸಂಜೆನೆ ಎಲ್ಲ ಕನ್ಸರ್ನ್ ಅಧಿಕಾರಿಗಳನ್ನ ಕರಿತೀವಿ. ಅಲ್ಲೇ ಸಭೆ ಮಾಡಿ ಏನು ಪರ್ಮನೆಂಟ್ ಸೊಲ್ಯೂಷನ್ ಏನೇನು ಮಾಡ್ಬೋದು ಇದಕ್ಕೆ ನಾವು ಟೂ ಡೇಸಲ್ಲಿ ಜಾರಿ ಮಾಡ್ತೀವಿ.
ಸರ್, ಇದಕ್ಕೆ ಆಮೇಲೆ ಇದ್ರಲ್ಲಿ ಸಂಬಂಧಪಟ್ಟ ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳಿಗೂ ಇದೆ. ಈ ಪ್ರತಿ ನೀವು ಕಳಿಸ್ಕೊಡಿ ಅಂತ ಕೇಳ್ಕೊತೀನಿ. ಇದ್ರಲ್ಲಿ ಎಲ್ಲರಿಗೂ ಮೆನ್ಷನ್ ಮಾಡಿದ್ದೀವಿ, ಎಲ್ಲರಿಗೂ ಮೆನ್ಷನ್ ಮಾಡಿದ್ದೀವಿ, ನೀವು ಕಳಿಸ್ಕೊಡಿ ಸರ್.
ಇವತ್ತು ಇವತ್ತೇ ಕರಿತೀವಿ ಸರ್.